ಚಿತ್ರರಂಗಕ್ಕೂ ಸೋನು ನಿಗಮ್ಗೂ ಮುಗಿದ ಅಧ್ಯಾಯ ಇದು. ಆತ ನಾಳೆ ಬೆಳಿಗ್ಗೆ ಕ್ಷಮೆ ಕೇಳಿ ತಪ್ಪಾಯ್ತು ಅಂತ ತಂದ್ರು ಅವಕಾಶ ಕೊಡಂಗಿಲ್ಲ. ಏನಾದ್ರೂ ನಾಳೆ ಯಾವ್ದಾದ್ರು ನಿರ್ಮಾಪಕರು ಅವನ್ ಯಾರೇ ಆಗಿರ್ಲಿ, ಯಾರ್ಯಾರು ಚಿತ್ರಕ್ಕೆ ನೀವು ಅವಕಾಶ ಕೊಟ್ರಿ ಅಂದ್ರೆ ನಿಮ್ಮ ಚಿತ್ರದ ಲಾಸ್ ನೀವೇ ಹೊಣೆ.
Kannada Kannada, यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी।
ಬಾಲಿವುಡ್ ಗಾಯಕ ಸೋನು ನಿಗಮ್ ಕನ್ನಡದಲ್ಲಿ ಲೆಕ್ಕವಿಲ್ಲದಷ್ಟು ಹಾಡುಗಳನ್ನು ಹಾಡಿದ್ದಾರೆ. ಇವರ ಹಾಡುಗಳಿಗೆ ಕರ್ನಾಟಕದಲ್ಲಿ ಅವರದ್ದೇ ಆದ ಫ್ಯಾನ್ ಬೇಸ್ ಕೂಡ ಇದೆ. ಕನ್ನಡಿಗರು ಇವರ ಹಾಡುವ ಹಾಡುಗಳಿಗೆ ಭಾವುಕರಾಗಿದ್ದು ಇದೆ. ಸೋನು ನಿಗಮ್ ಕೂಡ ಕನ್ನಡದ ಮೇಲೆ ಅಪಾರ ಪ್ರೀತಿಯನ್ನ ಇಟ್ಟುಕೊಂಡಿದ್ರು. ಹಲವು ವೇದಿಕೆಗಳ ಮೇಲೆ ಇದೇ ಗಾಯಕ ಕನ್ನಡಿಗರನ್ನ ಹೊಗಳಿದ್ದಿದ್ದು ಇದೆ. ಕನ್ನಡಿಗರಿಗಾಗಿ ಹಾಡುಗಳನ್ನ ಹಾಡಿದ್ದು ಇದೆ. ಆದ್ರೆ ಈಗ ವೇದಿಕೆ ಮೇಲೆ Kannada ಹಾಡು ಕೇಳಿದ ಎಂಬ ಕಾರಣಕ್ಕೆ ಸೋನು ನಿಗಮ್ ಗರಂ ಆಗಿದ್ರು. ವೇದಿಕೆ ಮೇಲೆ ನಿಂತು ಕನ್ನಡಿಗರ ಮೇಲೆ ಆಕ್ರೋಶ ಹೊರಹಾಕಿದ್ರು. ಕನ್ನಡಿಗರು ಭಯೋತ್ಪಾದಕರು ಎಂಬ ಅರ್ಥದಲ್ಲಿ ಕೋಪವನ್ನ ಹೊರಹಾಕಿದ್ದಾರೆ. ಇದು ಕನ್ನಡಿಗರನ್ನ ಕೆರಳಿಸಿದೆ. ಅಲ್ಲದೆ Kannada ಪರ ಹೋರಾಟಗಾರರು ಕೂಡ ಅಖಾಡಕ್ಕೆ ಇಳಿದಿದ್ದಾರೆ. ಬಿಗ್ ಬಾಸ್ ಖ್ಯಾತಿಯ ಹಾಗೂ Kannada ಪರ ಹೋರಾಟಗಾರ Roopesh Rajanna ಕೂಡ ಆಕ್ರೋಶ ಹೊರಹಾಕಿದ್ದು, ಅರ್ಜುನ್ ಜನ್ಯ, ಹರಿಕೃಷ್ಣ, ಅಜನೀಶ್ ಲೋಕನಾಥ್ ನಿರ್ಮಾಪಕರು ಹಾಗೂ ವಾಣಿಜ್ಯ ಮಂಡಳಿಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಕನ್ನಡದ ಹಾಡುಗಳನ್ನ ಕರ್ನಾಟಕದಲ್ಲಿ ಕೇಳದೆ ಇನ್ನೆಲ್ಲೋ ಬೇರೆ ಕಡೆಗೆ ಕೇಳೋದಕ್ಕೆ ಆಗುತ್ತಾ? ಸೋನು ನಿಗಮ್ ಒಬ್ಬ ಅವಿವೇಕಿ, ದುರಹಂಕಾರಿ. ಇವತ್ತು ಉತ್ತರ ಭಾರತದಲ್ಲಿ ಆತನನ್ನ ಮೂಸಿ ಕೂಡ ನೋಡ್ತಿಲ್ಲ. ಕರ್ನಾಟಕದಲ್ಲಿ ಆತನಿಗೆ ಪ್ರೀತಿ ಕೊಟ್ರು, ಅನ್ನ ಕೊಟ್ರು, ಅವನ ಬೆಳವಣಿಗೆಗೆ ಒಂದು ದಾರಿಯಾದ ನಮ್ಮ ಕನ್ನಡಿಗರ ವಿರುದ್ಧವೇ Kannada ಹಾಡು ಕೇಳಿದ್ದಕ್ಕೆ ಪಹಲ್ಗಾಮ್ ಘಟನೆಯನ್ನ ಲಿಂಕ್ ಮಾಡಿ ಭಯೋತ್ಪಾದಕರು ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಮೂರ್ಖನನ್ನ Kannada ಚಿತ್ರರಂಗದಿಂದ ಬ್ಯಾನ್ ಮಾಡಬೇಕು ಎಂದು ಆಕ್ರೋಶ ಹೊರಹಾಕಿದ್ದಾರೆ. ಸೋನು ನಿಗಮ್ನನ್ನ ಬ್ಯಾನ್ ಮಾಡಬೇಕು ಅಂತ Roopesh Rajanna ಹಾಗೂ ಅವರ ಸಂಗಡಿಗರು ಫಿಲ್ಮ್ ಚೇಂಬರ್ ಮೆಟ್ಟಿಲೇರಿ ದೂರನ್ನ ನೀಡಿದ್ದಾರೆ. ಇವತ್ತು Kannada ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಒಂದು ಪತ್ರವನ್ನ ನೀಡಿದ್ದೇವೆ. ಯಾವುದೇ ಚಲನಚಿತ್ರ ನಿರ್ಮಾಪಕರು ಈತನನ್ನ ಕರೆಸಿ ಹಾಡು ಹೇಳಿಸಿದ್ರೆ ಆ ಸಿನಿಮಾವನ್ನ ರಿಲೀಸ್ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ. ಇನ್ಮುಂದೆ ಕರ್ನಾಟಕಕ್ಕೆ ಬರ್ಲಿ, ನಾವು ಕೊಡುವ ಭಿಕ್ಷೆ ತಿಂದು ಹೋಗ್ಲಿ, ಆದ್ರೆ ಯಾವುದೇ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವುದಿಲ್ಲ ಅಂತ ಹೇಳಿ ಸಮಸ್ತ ಕರ್ನಾಟಕದ ಪರವಾಗಿ ಯುವ ಕರ್ನಾಟಕ ವೇದಿಕೆಯಿಂದ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಪತ್ರ ಕೊಡ್ತಾ ಇದ್ದೇವೆ ಎಂದು ಹೇಳಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಸೋನು ನಿಗಮ್ನ ಕರೆಸಿ ಹಾಡಿಸಿದ್ರೆ ಅದಕ್ಕೆ ನೇರ ಹೊಣೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಆಗುತ್ತೆ ಎಂದು ಹೇಳಿದ್ದಾರೆ. ಅವನಿಗೆ ನೇಮು ಫೇಮು ಬಂದಿದ್ದು ನಮ್ಮ ರಾಜ್ಯದಲ್ಲಿ, ಅವನ ರಾಜ್ಯದಲ್ಲಿ ಮೂಸು ಕೂಡ ನೋಡೋದಿಲ್ಲ ಎಂದಿದ್ದಾರೆ. ಇನ್ನು ಇದೇ ವೇಳೆ ಹಾಡುವುದಕ್ಕೆ ಲಕ್ಷ ಕೋಟಿ ಲೆಕ್ಕದಲ್ಲಿ ಹಣ ಕೊಟ್ಟು ಕರೆಸುವ ಖಾಸಗಿ ಸಂಸ್ಥೆಗಳಿಗೂ ತರಾಟೆ ತೆಗೆದುಕೊಂಡಿದ್ದಾರೆ. ಖಾಸಗಿ ಸಂಸ್ಥೆಗಳು ಕರೆಸಿ ಕಾರ್ಯಕ್ರಮ ಮಾಡುವವರಿಗೆ ನಾಚಿಕೆ ಆಗ್ಬೇಕು. ನಿಮ್ಮಿಂದ ಇವತ್ತು ನಮಗೆ ಅವಮಾನ ಆಗಿದೆ. ನಮ್ಮಲ್ಲಿ ಎಂತಹ ಕಲಾವಿದರು ಇದ್ದಾರೆ, ನಮ್ಮಲ್ಲಿ ಎಂತಹ ಅದ್ಭುತ ಹಾಡುಗಾರರಿದ್ದಾರೆ.
ಅವರಿಗೆ ಅವಕಾಶ ಕೊಡಿ. ಕೋಟ್ಯಾಂತರ ರೂಪಾಯಿ ಕೊಟ್ಟು ನಮ್ಮ ವಿರುದ್ಧ ಬೈಯುವುದಕ್ಕೆ ಕರೆಸ್ತಿದ್ದೀರಾ. ಹಾಗಾಗಿ ಕನ್ನಡದ ಯಾವುದೇ ವಿಚಾರದಲ್ಲಿ ಭಾಗಿಯಾಗಬಾರ್ದು. ಅವನು ಕ್ಷಮೆ ಕೇಳಿದ್ರೂ ಅದನ್ನು ನಾವು ಸ್ವೀಕರಿಸುವುದಿಲ್ಲ. ಇದು ನಮ್ಮ ಅಂತಿಮವಾದ ಹೋರಾಟ ಎನ್ನುತ್ತಿದ್ದಾರೆ. ಕೊನೆಯಲ್ಲಿ ಕನ್ನಡದ ಸಂಗೀತ ನಿರ್ದೇಶಕರಿಗೆ ಎಚ್ಚರಿಕೆ ನೀಡಿದ್ದಾರೆ. ಸೋನು ನಿಗಮ್ರನ್ನ ಕರೆಸಿ ಹಾಡಿಸಿದ್ರೆ ಮುಂದಿನ ಹೋರಾಟಕ್ಕೆ ನೀವೇ ಕಾರಣರಾಗ್ತೀರಿ ಎಂದು ಎಚ್ಚರಿಕೆ ನೀಡಿದ್ದಾರೆ.